ನೇಸರನು ತನ್ನ ಪಥವ ಬದಲಿಸುತ್ತಿರಲು, ಮಾಗಿಯ ಚಳಿಯು ಮೆಲ್ಲನೆ ಮರೆಯಾಗುತ್ತಿರಲು, ನಮ್ಮೆಲ್ಲರ ಮುಖದಲ್ಲಿ ಹರುಷ ಮೂಡಿಸಲು ಬರುತ್ತಿದೆ ಸಂಕ್ರಾಂತಿ. ಎಳ್ಳು ಬೆಲ್ಲವ ತಿಂದು ಸಿಹಿಯ ಹಂಚೋಣ. ಎಲ್ರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ವರ್ಷದ ಮೊದಲನೇ ಹಬ್ಬ ಸಂಕ್ರಾಂತಿ ನಿಮ್ಮೆಲ್ಲರ ಬದುಕಿನಲ್ಲಿ ಸಂತೋಷನ ತಂದ್ಕೊಡ್ಲಿ, ನಿಮ್ಮ ಆಸೆಗಳನ್ನು ಪೂರೈಸಲಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಿನ್ನೆ ನಮ್ಮ ಮನೆಯಲ್ಲಿ ಮುತ್ತೈದೆ ಹುಣ್ಣಿಮೆ ಹಬ್ಬ ಇದ್ದಿದ್ರಿಂದ ಎಲ್ಲ ಕೆಲಸ ಮುಗಿಸಿ ನೆಂಟರನ್ನೆಲ್ಲ ಕಳಿಸ್ಕೊಟ್ಟು ರಾತ್ರಿ ಮಲಗೋ ಅಷ್ಟೊತ್ತಿಗೆ 12:30 ಆಗಿತ್ತು. ಸೊ ಇವತ್ತು ಬೆಳಗ್ಗೆ ಬೇಗ ಎದ್ದೇಳೋದಕ್ಕಾಗಲಿಲ್ಲ. ನಾವು ಏಳೋ ಅಷ್ಟೊತ್ತಿಗಾಗಲೇ ಬೆಳಗ್ಗೆ ಸುಮಾರು 7:30 ಆಗಿತ್ತು. ಆಂಟಿ ಮನೆಯಲ್ಲೇ ಮಲಗಿದ್ವಿ. ಸೊ ಬೆಳಗ್ಗೆ ಎದ್ದ ತಕ್ಷಣವೇ ಆಂಟಿನೇ ಮನೆಯೆಲ್ಲ ಕ್ಲೀನ್ ಮಾಡಿ ಬಾಗಿಲು ಸಾರಿಸಿ ರಂಗೋಲಿ ಹಾಕ್ತಾಯಿದ್ರು. ನಾವು ಶನಿವಾರ ನೈಟು ಬೆಂಗಳೂರಿಂದ ಹೊರಟಿದ್ದು. ಸೊ ದೇವ್ರ ಕಾರ್ಯ ಇದ್ದಿದ್ದು ಸೋಮವಾರ. ಸೊ ಸೋಮವಾರ ದೇವ್ರ ಕಾರ್ಯ ಮುಗಿಸ್ಕೊಂಡು ಮಂಗಳವಾರ ಸಂಕ್ರಾಂತಿ ಹಬ್ಬನ ಮುಗಿಸ್ಕೊಂಡು ನೈಟ್ ಬಸ್ಗೆ ರಿಟರ್ನ್ ಬೆಂಗಳೂರಿಗೆ ಹೋಗಬೇಕು. ಸೊ ಬುಧವಾರದಿಂದ ಆ್ಯಸ್ ಯೂಶುವಲ್ ನಂದು ಪ್ರಕಾಶ್ದು ಡ್ಯೂಟಿ ಕಂಟಿನ್ಯೂ ಆಗುತ್ತೆ ಅಂತ ಅಂದ್ಕೊಂಡು ನಾವು ಇಲ್ಲಿಗೆ ಬಂದಿದ್ವಿ. ಬಟ್ ನಾನೊಂದು ಬಗೆದರೆ ಮಾನವ, ಬೇರೊಂದು ಬಗೆವನು ದೈವ ಅಂತಾರಲ್ಲ, ಇವತ್ತು ಆ ಪರಿಸ್ಥಿತಿ ಆಗೋಯ್ತು ನನಗೆ. ನಾನು ಬೆಳಗ್ಗೆ ಬೇಗ ಫ್ರೆಶ್ ಅಪ್ ಆಗಿ ಮಗುಗೂ ಸ್ನಾನ ಮಾಡಿಸಿ ಮಗಳ ಜೊತೆ ಸಂಕ್ರಾಂತಿ ಹಬ್ಬನ ಮುಗಿಸಿ ಇವತ್ತು ನೈಟ್ ಊರಿಗೆ ಹೋಗಬೇಕು ಅಂತ ಎಲ್ಲ ರೆಡಿ ಮಾಡ್ಕೋತಾ ಇದ್ದೆ. ಸೊ ನಾನು ಸ್ನಾನ ಮುಗಿಸ್ಕೊಂಡು ನನ್ನ ಮಗಳಿಗೆ ಸ್ನಾನಕ್ಕೆ ಅಂತ ಕರ್ಕೊಂಡು ಹೋದೆ. ಬಟ್ ನನಗೆ ಲಿಟ್ರಲಿ ತುಂಬ ಶಾಕ್ ಆಯಿತು. ನನಗೆ ಇದನ್ನು ಶೇರ್ ಮಾಡ್ಕೊಳ್ಳೋದು ಹೇಗೆ ಅಂತಲೂ ಗೊತ್ತಾಗ್ತಾ ಇಲ್ಲ. ಮಗಳಿಗೆ ಇವಾಗ 12 ವರ್ಷ. ಸೊ ನನ್ನ ಮಗಳು 7th ಸ್ಟ್ಯಾಂಡರ್ಡಲ್ಲಿ ಓದ್ತಾ ಇದ್ದಾಳೆ. ಅವಳು ಫಸ್ಟ್ ಟೈಮ್ ಇವತ್ತು ಮೆಚ್ಯೂರ್ ಆಗಿದ್ದಾಳೆ. ಊರಿಗೆ ದೇವ್ರ ಕಾರ್ಯಕ್ಕೆ ಅಂತ ಬಂದಿದ್ದಿದ್ದು. ಸೊ ಇವತ್ತು ನಾವು ರಿಟರ್ನ್ ಹೊರಡಲೇಬೇಕಾಗಿತ್ತು, because ನಾನು ಡ್ಯೂಟಿಗೆ ರಜಾನೂ ಹಾಕಿರಲಿಲ್ಲ. ಆ್ಯಂಡ್ ಇನ್ನೊಂದು ಏನಂತ ಅಂದರೆ 19ನೇ ತಾರೀಕು ನಮ್ಮ ಸ್ಕೂಲ್ ಆ್ಯನ್ಯುಯಲ್ ಡೇ ಇತ್ತು. ಅದರಲ್ಲಿ ಸಮೃದ್ಧಿನೂ ಪಾರ್ಟಿಸಿಪೇಟ್ ಮಾಡಿದ್ಲು. ಆ್ಯಂಡ್ ನನಗೂ ಇದು ಕ್ರೂಷಿಯಲ್ ಟೈಮು, ಸ್ಕೂಲಲ್ಲಿ ರಜಾ ಸಿಗೋದಿಲ್ಲ, ಪ್ರಕಾಶ್ಗೂ ರಜಾ ಇರ್ತಿರಲಿಲ್ಲ. ಹೋಗಲೇಬೇಕು ಅನ್ನೋಂಥ ಟೈಮಲ್ಲಿ ಈ ರೀತಿ ಆಗಿದ್ದು ಒಂಥರ ಏನು ಹೇಳಬೇಕಂತಲೇ ಗೊತ್ತಾಗಲಿಲ್ಲ ನನಗೆ. ನಾನು ಮಗಳು ಮೆಚ್ಯೂರ್ ಆಗಿದ್ದಾಳೆ ಅಂತ ಗೊತ್ತಾದ ತಕ್ಷಣವೇ ನನಗೆ ಕೈಕಾಲೇ ಆಡಲಿಲ್ಲ, ಒಂಥರ ನಾನು ಅಳಕ್ಕೆ ಶುರು ಮಾಡಿಬಿಟ್ಟೆ. ಆಮೇಲೆ ಬಂದು ಪ್ರಕಾಶ್ ಅವ್ರ ಅಕ್ಕಂಗೆ ಹೇಳಿದಾಗ ಅವರು ನಗ್ತಾನೇ, ಒಳ್ಳೆ ಸುದ್ದಿನೇ ಹೇಳಿದ್ಯಾ ಬಿಡು, ಇವೆಲ್ಲ ಕಾಲ ಕಾಲಕ್ಕೆ ಆಗೋದಾಗಲೇಬೇಕಲ್ವಾ, ಸಮಾಧಾನ ಮಾಡ್ಕೋ, ಏನೂ ಆಗಿಲ್ಲ, ಒಳ್ಳೇದಾಗಿದೆ ಅಂತ ಹೇಳಿ ನಂಗೆ ಸಮಾಧಾನ ಮಾಡಿದ್ರು. ಆಮೇಲೆ 5 ಜನ ಮುತ್ತೈದೆಯರು ಬಂದು ಅವಳಿಗೆ ಅರಿಶಿನ ಎಲ್ಲ ಹಚ್ಚಿ ಮೈಗೆಲ್ಲ ಎಣ್ಣೆ ಹಚ್ಚಿ ತಲೆ ಸ್ನಾನ ಮಾಡಿಸಿದ್ರು. ಮೊದಲನೇ ಸಲ ಹೆಣ್ಮಕ್ಳು ದೊಡ್ಡೋಳಾದಾಗ 5 ದಿನದ ತನಕ ಆದರೂ ನಾವು ಒಂದು ರೂಮಿಂದ ಹೊರಗಡೆ ಕರ್ಕೊಂಡು ಬರೋದೇ ಇಲ್ಲ. 5 ದಿನ ಇದು ಸೋಂಕು ಅಂತ ಹೇಳ್ತೀವಿ ಅಥವಾ ಮೈಲ್ಗೆ ಅಂತ ಹೇಳ್ತೀವಿ, ಅದನ್ನು ಪಾಲಿಸಲೇಬೇಕು. ಸೊ 5 ದಿನ ನಾನು ಇಲ್ಲಿಂದ ಹೊರಡೋ ಹಾಗೆ ಇಲ್ಲ, ಮಗು ಜೊತೆ ಕಂಪಲ್ಸರಿ ನೀವು ಇರಲೇಬೇಕು ಅಂತ ಹೇಳಿದ್ರು. ನನಗೆ ಮಗಳು ದೊಡ್ಡೋಳಾಗಿದ್ದಾಳೆ ಅನ್ನೋವಂಥದ್ದು ಒಂದು ಕಡೆ ಶಾಕ್ ಆದರೆ, ನಾನಿನ್ನೂ 5 ದಿನ ಈಗ ಊರಿಗೆ ಹೋಗೋ ಹಾಗಿಲ್ವಲ್ಲ, ಅದು ಇದಕ್ಕಿಂತ ದೊಡ್ಡ ಶಾಕ್ ಆಗಿತ್ತು ನನಗೆ.
ಈಗಿನ ಜನ್ರೇಷನಲ್ಲಿ ಮಕ್ಳುಗಳು ಚಿಕ್ಕ ವಯಸ್ಸಿಗೆ ದೊಡ್ಡೋರಾಗೋದು ತುಂಬ ಕಾಮನ್ ಆಗಿಬಿಟ್ಟಿದೆ. 5ನೇ ಕ್ಲಾಸ್ಗೆ, 4ನೇ ಕ್ಲಾಸ್ಗೆ ಮಕ್ಳುಗಳು ಮೆಚ್ಯೂರ್ ಆಗ್ತಾರೆ. ಈವನ್ ನಮ್ಮ ಸ್ಕೂಲಲ್ಲೂ ನಾನು ತುಂಬ ಜನನ ಆ ರೀತಿ ನೋಡಿದ್ದೀನಿ. ಬಟ್ ಒಬ್ಬ ತಾಯಿಯಾಗಿ ನನ್ನ ಮಗಳಿಗೆ ಇನ್ನೊಂದು 2 ವರ್ಷ ಟೈಮ್ ಬೇಕಿತ್ತು. ಯಾಕಂದರೆ ಅವಳಿಗಿನ್ನ ಫಿಸಿಕಲಿ ಅಷ್ಟೊಂದು ಸ್ಟ್ರೆಂತ್ ಇಲ್ಲ. ಮತ್ತು ಈ ಮೆನ್ಸ್ಟ್ರುವಲ್ ಸೈಕಲ್ ಅನ್ನೋದೇನಿದೆ ಇದನ್ನೆಲ್ಲ ಪಾಲಿಸೋ ಅಷ್ಟು ಅವಳಿಗೆ ಮೆಂಟಲ್ ಮೆಚ್ಯೂರಿಟಿ ಇಲ್ಲ. ಇನ್ನೊಂದು ಸ್ವಲ್ಪ ದೊಡ್ಡೋಳಾಗಬೇಕಾಗಿತ್ತು ಅನ್ನೋ ಫೀಲ್ ತುಂಬಾ ಕಾಡ್ತಿತ್ತು ನನಗೆ. ಇಲ್ಲಿ ಅವಳಿಗೋಸ್ಕರ ನಾನು ಅಂಟ್ನುಂಡೆ ಮಾಡ್ತಾ ಇದ್ದೀನಿ. ಎಲ್ಲ ಡ್ರೈ ಫ್ರೂಟ್ಸು ಮತ್ತು ಕೊಬ್ಬರಿ, ಕಲ್ಸಕ್ಕರೆ ಇದನ್ನೆಲ್ಲ ಚೆನ್ನಾಗಿ ಕುಟ್ಟಿ ಪುಡಿ ಮಾಡಿಕೊಂಡು ದ್ರಾಕ್ಷಿ, ಗೋಡಂಬಿ, ಖರ್ಜೂರ, ಬಾದಾಮಿ ಇದನ್ನೆಲ್ಲ ಸ್ವಲ್ಪ ತುಪ್ಪದಲ್ಲಿ ರೋಸ್ಟ್ ಮಾಡಿಕೊಂಡು ಎಲ್ಲನೂ ಸೇರಿ ಮಿಕ್ಸಿಗೆ ಹಾಕ್ತೀವಿ. ಸೊ ಈ ಅಂಟ್ನುಂಡೆನ ಪ್ರತಿದಿನ ಒಂದು ಲೋಟ ಹಾಲಿನ ಜೊತೆಗೆ ಮಕ್ಳಿಗೆ ಕೊಡೋದ್ರಿಂದ ಅವ್ರಿಗೆ ನಿಶಕ್ತಿ ಆಗೋದಿಲ್ಲ, ಸ್ವಲ್ಪ ಬ್ಲಡ್ ಇಂಪ್ರೂವ್ಮೆಂಟ್ ಆಗುತ್ತೆ. ಈ ಟೈಮಲ್ಲಿ ನಾವು ಮಕ್ಕಳಿಗೆ ಎಷ್ಟು ಸಾಧ್ಯನೋ ಅಷ್ಟು ಆರೈಕೆ ಮಾಡಿದ್ರೆ ಅವರು ಜೀವನ ಪೂರ್ತಿ ಗಟ್ಟಿಯಾಗಿ ಇರ್ತಾರೆ, ಆರೋಗ್ಯವಾಗಿ ಇರ್ತಾರೆ. ಹೆಣ್ಮಕ್ಳು ಮೊದಲನೇ ಸಲ ಮೈನೆರ್ದಾಗ ಯಾವ ದಿನ ಆದರೂ, ಯಾವ ವಾರ ಮೆಚ್ಯೂರ್ ಆದರೂ ಆ ಸಮಯ ಹೇಗಿದೆ, ಮುಹೂರ್ತ ಸರಿಗಿದೆಯಾ ಇಲ್ವಾ, ಪ್ರತಿಯೊಂದನ್ನು ನಾವು ಗುರ್ತು ಹಾಕ್ಕೊಂಡು ವಿಚಾರಿಸ್ಬೇಕಾಗತ್ತೆ. ಒಳ್ಳೆ ಮುಹೂರ್ತದಲ್ಲಿ ಮಗು ಮೈನೆರ್ದಿದ್ರೆ ಏನೂ ತೊಂದರೆ ಆಗೋದಿಲ್ಲ. ಬಟ್ ಮುಹೂರ್ತ ಏನಾದರೂ ಸ್ವಲ್ಪ ತೊಂದರೆ ಇತ್ತು ಅಂತ ಅಂದರೆ ಅದಕ್ಕೆ ಸೂಕ್ತವಾದಂಥ ಶಾಂತಿ ಪರಿಹಾರಗಳನ್ನ ಕೂಡ ಮಾಡಿಸ್ಕೊಳ್ಳೇಬೇಕು. ಸಮೃದ್ಧಿನ ಇಲ್ಲೆಲ್ಲೂ ನಾನು ವಿಡಿಯೋದಲ್ಲಿ ತೋರ್ಸೋಕ್ಕಾಗೋದಿಲ್ಲ. ಅಂದರೆ ಈ ಸಂದರ್ಭದಲ್ಲಿ ಯಾವುದೇ ರೀತಿ ವಿಡಿಯೋಗಳನ್ನ ಮಾಡಬಾರ್ದು. And she is very crazy about Instagram reels and Facebook reels. ನಂದು ಸಮೃದ್ಧಿದು ಫೇಸ್ಬುಕ್ ರೀಲ್ಸ್ ಎಲ್ಲ ತುಂಬಾ ಮಾಡ್ತಾ ಇದ್ವಿ. ಸೊ ಅವಳು ಅದನ್ನೇ ಕೇಳ್ತಾ ಇದ್ಲು, ಅಮ್ಮ ನಾನು ಇನ್ನೆಷ್ಟು ದಿನ ಇದೇ ಥರ ಇರಬೇಕಮ್ಮ, ನಾನು ಒಳಗೆ ಇರಬೇಕಾ ಅಂತೆಲ್ಲ ಕೇಳ್ತಾ ಇದ್ಲು. ಸೊ ಒಂದಷ್ಟು ದಿನ ಎಲ್ಲದಕ್ಕೂ ಬ್ರೇಕ್ ಇರುತ್ತೆ. ಮೊದಲು ಅವಳು ಆರೋಗ್ಯವಾಗಲಿ, ರೆಸ್ಟ್ ತಗೊಳ್ಳಿ, ಚೆನ್ನಾಗಾಗಲಿ. ಪ್ಲೀಸ್ ಯಾರಾದರೂ ವೀಡಿಯೋ ನೋಡ್ತಾ ಇರೋರು, ನನ್ನ ಸಬ್ಸ್ಕ್ರೈಬರ್ಸ್ ಕೂಡ ನೀವು ವಿಶ್ ಮಾಡಿ ಒಳ್ಳೇದಾಗಲಿ ಅಂತ ಹಾರೈಸಿ. ನಿಮ್ಮ ವಿಶಸ್ ಖಂಡಿತ ನನಗೂ ನನ್ನ ಮಗಳಿಗೂ ತುಂಬ ಇಂಪಾರ್ಟೆಂಟು. ಇದು ಜುನ್ಕದ ವಡೆ ಅಂತ ಹೇಳಿ. ಸೊ ಖಾರ ಇರುತ್ತೆ, ಚೆನ್ನಾಗಿರುತ್ತೆ. ಆಂಟಿ ಮಾಡಿದ್ರು ಇವತ್ತು ಸಂಕ್ರಾಂತಿ ಅಂತ ಹೇಳಿ ಊಟಕ್ಕೋಸ್ಕರ. ಆ್ಯಂಡ್ ಇದು ಇವತ್ತಿನ ನಮ್ಮ ಸಂಕ್ರಾಂತಿ ಥಾಲಿ. ಸೊ ಇಲ್ಲಿ ಊಟಗಳು ನಮಗಿಂತ ತುಂಬ ವಿಭಿನ್ನ. ಇಲ್ಲಿ ಜುನ್ಕದ ವಡೆ, ಸಜ್ಜಿ ರೊಟ್ಟಿ, ಮೊಸರು, ಖಾರ, ಅನ್ನ ಸಾರು, ಸೊ ತುಂಬ ಡಿಫ್ರೆಂಟ್ ವೆರೈಟೀಸಲ್ಲಿ ಇಲ್ಲಿ ಊಟ ಇರುತ್ತೆ. ಈಗ ಚೂಡ ಮಾಡ್ತಾ ಇದ್ದಾರೆ. ಇದು ಚೂಡ ಅಂತ ಅಂದರೆ ಟೀ ಜೊತೆ ಕುಡಿಯುವಂಥದ್ದು. It's a very good evening snacks, ತುಂಬ ಚೆನ್ನಾಗಿರುತ್ತೆ. ಸೊ ಹೇಗಿರುತ್ತೆ ಅನ್ನೋದನ್ನು ರೆಸಿಪಿ ಶೇರ್ ಮಾಡ್ತಾ ಇದ್ದೀನಿ, ನೀವು ಕೂಡ ನೋಡ್ಕೊಳ್ಳಿ.
ಇದು ಚಟಪಟ ಅನ್ಬೇಕು.
ಇದು ಚಟಪಟ ಅನ್ಲಿಲ್ಲ ಅಂತಂದ್ರೆ ಮಾಡ್ತಾ ಇರೋ ಚಟಪಟ ಚಟಪಟ ಅಂತ ಇರ್ಬೇಕು ಅದು ಅನ್ನೋ ತನಕ.
ಅಲ್ಲಿ ಅನ್ನಕತ್ತ ನೋಡಲ್ಲಿ.
ಎಣ್ಣೆನ ಚೆನ್ನಾಗಿ ಕಾಯಕ್ಕಿಟ್ಟು ಅದರಲ್ಲಿ ಕಡಲೆ ಬೀಜ ಮತ್ತು ಹುರ್ಗಡ್ಲೆನ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಸ್ವಲ್ಪ ಕರಿಬೇವಿನ ಸೊಪ್ಪನ್ನ ಹಾಕಿ ಇನ್ನೊಂದು ಸಲ ಫ್ರೈ ಮಾಡ್ಕೋಬೇಕು. ಸೊ ಕರಿಬೇವಿನ ಸೊಪ್ಪು ಹಾಕಿದ ಆದಮೇಲೆ ಸ್ವಲ್ಪ ಶುಂಠಿ ಮತ್ತು ಬೆಳ್ಳುಳ್ಳಿನ ಕುಟ್ಕೊಂಡು ಇದಕ್ಕೆ ಹಾಕ್ತಾ ಇದ್ದಾರೆ. ಬೆಳ್ಳುಳ್ಳಿ ತಿನ್ನಲ್ಲ ಅಂತ ಅನ್ನೋರು ಸ್ಕಿಪ್ ಮಾಡ್ಕೋಬೋದು, ಬಟ್ ಬೆಳ್ಳುಳ್ಳಿ ಇದ್ದರೆ ತುಂಬ ಚೆನ್ನಾಗಿ ಟೇಸ್ಟ್ ಇರುತ್ತೆ. ಬಟ್ ನಾನಂತೂ ಬೆಳ್ಳುಳ್ಳಿ ತಿನ್ನಲ್ಲ, ಸೊ ತುಂಬ ಮೈನರ್ ಕ್ವಾಂಟಿಟಿಯಲ್ಲಿ ಹಾಕಿದ್ದಾರೆ. ಅದಾದಮೇಲೆ ಸಾಂಬಾರು ಪೌಡರ್ನ ಹಾಕ್ಕೋಬೋದು. ಅಂದರೆ ಮನೆಯಲ್ಲಿ ಯಾವುದೇ ಮಸಾಲೆ ಖಾರ ಯೂಸ್ ಮಾಡ್ತಾ ಇದ್ದೀರಾ ನೀವು ಅದನ್ನೇ ಹಾಕ್ಕೋಬೋದು.
ಆಮೇಲೆ ಸ್ವಲ್ಪ ಅರ್ಶಿನದ ಪುಡಿನ ಹಾಕ್ಕೋತಾ ಇದ್ದಾರೆ. ಅರ್ಶಿನದ ಪುಡಿ 1 or 2 spoons ಹಾಕೋತಾ ಇದ್ದಾರೆ. ಅದಾದಮೇಲೆ ಈಗ ಚೂಡ ಮಸಾಲ ಅಂತ ಹಾಕ್ತಾ ಇದ್ದಾರೆ. ಅಂಗಡಿಗಳಲ್ಲಿ ಚೂಡ ಮಸಾಲ ಪ್ಯಾಕೆಟ್ ಅಂತ ಅಂದರೆ ಸಿಗುತ್ತೆ. ನಮ್ಮ ಕಡೆ ಸಿಗಲಿಲ್ಲ ಅಂತ ಅಂದರೆ ಆನ್ಲೈನಲ್ಲಿ ಕೂಡ ನಾವು ಆರ್ಡರ್ ಮಾಡ್ಕೋಬೋದು. ಚೂಡ ಮಸಾಲ ಪ್ಯಾಕೆಟ್ ಅವೈಲಬಲ್ ಇರುತ್ತೆ. ಸೊ ಇಷ್ಟು ಮಸಾಲೆನ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಎಣ್ಣೆಯಲ್ಲಿ ಖಾರ ಎಲ್ಲ ಹೋಗೋ ತನಕ ಕುದಿಸ್ಕೊಂಡ್ಮೇಲೆ ನಾವು ಫೈನಲಿ ಚೂಡಾನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಳ್ಳೆ ಟೇಸ್ಟ್ ಇರುತ್ತೆ. ಒಂದು ಸಲ ಮಾಡಿ ಒಂದು ಡಬ್ಬದಲ್ಲಿ ತುಂಬಿಟ್ರೆ ನಿಯರ್ಲಿ ನಿಮಗೆ ಒಂದು 15 ದಿನ ತಿಂಗಳು ಟೀ ಜೊತೆಗೆ ಸಂಜೆ ಹೊತ್ತು ಸ್ನ್ಯಾಕ್ಸ್ ಆಗಿ ಆರಾಮಾಗಿ ಯೂಸ್ ಮಾಡ್ಕೋಬೋದು. ಮಕ್ಕಳಿಗೆ ಅಥವಾ ಮನೇಲಿ ಯಾರಾದರೂ ಹೊರಗಡೆ ಹೋಗಿ ಬಂದಾಗ ಕೊಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ, ಚೆನ್ನಾಗಿ ಎಂಜಾಯ್ ಮಾಡ್ತಾರೆ.
ಓಹೋ, ಈಗ ಮಿಸ್ ರಕ್ಷಿತಾ ಅವರು ರೆಸಿಪಿ ಮಾಡ್ತಾ ಇದ್ದಾರೆ. ರಕ್ಷಿತಾ ಅವ್ರ ಕೈ ಹಾಕಿದ್ಮೇಲೆ ಅದಿನ್ನ ಅದ್ಭುತ ಆಗಿರುತ್ತೆ ಈಗ ಅದು, ಅಲ್ವಾ ರಕ್ಷಿತಾ ಅವರೇ? ನೀವೆಲ್ಲ ಒಂದು ಸ್ವಲ್ಪ ಹೇಳ್ಕೊಡಿ ನಮ್ಮ ಸಬ್ಸ್ಕ್ರೈಬರ್ಸ್ಗೆ, ನಮ್ಮ ಚಾನಲ್ ಅವ್ರಿಗೆಲ್ಲ ಹೆಂಗೆ ಹೆಂಗೆ ಮಾಡೋದು.
ಹಾ, ಹೌದಾ?
ರಕ್ಷಿತಾ ಮೇಡಮ್,
ಹೇಳಿ.
ಏನೇನು ಹಾಕಿದ್ದೀರಿ ಈಗ ಅದಕ್ಕೆ?
ಎಲ್ಲ ನಮ್ಮ ಅಜ್ಜಿ ಮಾಡಿದ್ದು, ಬರೀ ನನಗೆ.
ಆ ಕಡೆ ನೋಡ್ರಿ.
ಎಲ್ಲ ನಿಮ್ಮ ಆಂಟಿ ಮಾಡಿದ್ದು? ಸರಿ, ಏನು ಹಾಕಿದಾರೆ ಅದನ್ನಾರು ಹೇಳು. ಎಲ್ಲ ನಿಮ್ಮ ಆಂಟಿ.
ಎಣ್ಣೆ, ಸಾಸ್ವಿ, ಜೀರಿಗೆ, ಶೇಂಗಾ,
ಹಾ, ಶೇಂಗಾ ಅಂದ್ರೆ ಏನು?
ಕಡಲೆ ಬೀಜ,
ಕಡಲೆ ಬೀಜ. ಆಮೇಲೆ
ಪುಟಾಣಿ,
ಪುಟಾಣಿ,
ಪುಟಾಣಿ ಅಂದ್ರೇನೆ? ನಮ್ಮ ಕಡೆ ಎಲ್ಲ ಪುಟಾಣಿ ಅಂದ್ರೆ ಚಿಕ್ಕ ಮಗು ಅಂತ ಅರ್ಥ.
ಹುರ್ಗಡ್ಲೆ, ಹುರ್ಗಡ್ಲೆ,
ಹೊರಗಡ್ಲೆ. Very good. Next
ಬೆಳ್ಳುಳ್ಳಿ.
ಬೆಳ್ಳುಳ್ಳಿ.
ಟೋಟಲಿ ರಕ್ಷಿತಾ ಅವ್ರು ಏನ್ ಹೇಳ್ತಾರೆ ಅಂದ್ರೆ, ಎಲ್ಲನೂ ಹಾಕಿದ್ಮೇಲೆ ನಾನು ತಿರ್ಗಿಸ್ದೆ, ಅದಕ್ಕೆ ಬಹಳ ಟೇಸ್ಟ್ ಬಂತು ಅದು. ಇದು ಹೆಂಗೆ ಅಂದ್ರೆ ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಏನ್ ಗೊತ್ತಾ, ಯಾರು ಹೆಂಗೆ ಮಾಡಿರ್ಲಿ ಅದು ತಿರ್ಗ್ಸೋದ್ರ ಮೇಲೆ ಟೇಸ್ಟು.
ಟೇಸ್ಟ್ ಮಾಡಿ ನೋಡಿ. ಯಾ
ಸೊ ನೀವು ಎಷ್ಟು ತಿರ್ಗಿಸ್ತೀರಲ್ಲ ಅದ್ರ ಮೇಲೆ ಅದು taste double double triple enhance ಆಗ್ತಾ ಇರುತ್ತೆ.
ಯಾ
ಸೊ ಈಗ ನಮ್ಮ ಫೈನಲ್ ಟಚ್ ನಮ್ಮ ರಕ್ಷಿತಾ ಮೇಡಮ್ ಅವ್ರದ್ದು. ಸೊ ಅವ್ರು ಯಾವ ಲೆವೆಲ್ಗೆ ತಿರ್ಗಿಸ್ತಾರಲ್ಲ ಚೂಡ ಹಂಗೆ ಟೇಸ್ಟ್ ಎದ್ದೆದ್ದು ಎದ್ದೆದ್ದು ಬರುತ್ತೆ. ತಿಂದವರೆಲ್ಲ ಅಲ್ಲೇ ಬಿದ್ದು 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 ಹೋಗ್ಬೇಕು.
ಆಹಾ, ಘಮ ಘಮ ವಾಸನೆ ಬರ್ತಿದೆ.
ಘಮ ಘಮ ಅಂತ ವಾಸನೆ ಬರ್ತಾ ಇದೆಯಂತೆ.
ಈಗ ಟೇಸ್ಟ್ ಮಾಡ್ಬೇಕಷ್ಟೇ.
ನೋಡಿ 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 ನೋಡಿ, ಚೂಡ ಕೊಡು, ಟೇಸ್ಟ್ ಹೆಂಗಿದೆ ಅಂತ ನೋಡಿ ಹೇಳ್ತೀನಿ. ರಕ್ಷಿತಾ ಅವರು ತಿರ್ಗಿಸಿರೋದ್ರಿಂದ ಈ ಚೂಡಾಗೆ ಡಬಲ್ ತ್ರಿಬಲ್ ಟೇಸ್ಟ್ ಬಂದಿರಬೇಕು ಮೇ ಬಿ.
ಒಂದ್ ಸ್ವಲ್ಪ ಕೊಡ್ಲಕ್ಕ ಇದನ್ನ ಮಾಡಕ್ಕ.
ತಗೊಳ್ಳಿ, ತಿನ್ನಿ, ಟೇಸ್ಟ್ ಹೇಳಿ.
ರಕ್ಷಿತಾ ಮೇಡಮ್ ಅವ್ರು ಮಾಡಿರೋಂಥ ಸ್ಪೆಷಲ್ ಚೂಡ ನೋಡಿ, ನೀವು ನೋಡಿ ಹೇಳಿ, ನಾನು ತಿಂದು ಹೇಳ್ತೀನಿ.
ಚಂದ
ಸೊ ನೋಡಿ, ಚೂಡ ರೆಡಿ ಆಗಿದೆ. ಈಗ ರಕ್ಷಿತಾ ಟೇಸ್ಟ್ ಮಾಡಕ್ ಕೊಟ್ಟಿದ್ದಾಳೆ. ಸೊ ಇದು ತಿಂದ್ಮೇಲೆ ಏನ್ ಅನಿಸ್ತಾ ಇದೆ, ಹೇಗಿದೆ ಅನ್ನೋದನ್ನ ಹೇಳ್ತೀನಿ.
ಇಲ್ಲಪ್ಪ, ನಾನು ಅಕ್ಕ ನೋಡ್ಬರ.
ಓ, ರಕ್ಷಿತಾ ಅವ್ರು ಮಾಡಿರುವಂತಹ ಚೂಡ, ರಕ್ಷಿತಾ ಅವರು ತಿರುಗಿಸಿರೋದ್ರಿಂದ ಇದು ಟೇಸ್ಟು ಸಿಕ್ಕಾಪಟ್ಟೆ ಜಾಸ್ತಿ ಆಗಿದೆ.
ಏ ಚೀಲ ಬಾ ಇಲ್ಲಿ ಬಾ. ಹಾ.
All the credit goes to ನಮ್ಮ ರಕ್ಷಿತಾ ಮೇಡಮ್ ಅವರು. ನೋಡಿ, ಎಲ್ಲರೂ ಪಾಪ ಕಷ್ಟಪಟ್ಟು ಮಾಡಿದವ್ರು ಎಲ್ಲೋ ಇದ್ದಾರೆ, ಮೇಡಮ್ ಅವ್ರು ಕ್ರೆಡಿಟ್ ತಗೋತಾ ಇದ್ದಾರೆ.
ಮಾಡಿರೋದು ನಮ್ಮ ಆಂಟಿ, ತೋರಿಸ್ತೀನಿ ತಡೀರಿ ಅವ್ರನ್ನ.
ಅಯ್ಯೋ,
ನಿಜವಾಗ್ಲೂ ಎಷ್ಟು ಚೆನ್ನಾಗಿದೆ ಅಂತ ಅಂದ್ರೆ it's a very good evening snacks. ಯಾರಾದ್ರೂ ಟ್ರೈ ಮಾಡ್ತೀರಾ ಅಂತಂದ್ರೆ ಖಂಡಿತ ಟ್ರೈ ಮಾಡಿ. ತುಂಬಾ ಈಸಿಯಾಗೂ ಮಾಡ್ಬೋದು. ಮತ್ತೆ ಒಂದ್ಸಲ ಮಾಡಿಟ್ಕೊಂಡ್ರೆ ನಿಮ್ಗೆ ಒಂದು 15 ದಿನ ತಿಂಗಳು ಆರಾಮಾಗಿ ಬರುತ್ತೆ. ಸಂಜೆ ಮಕ್ಕಳು ಸ್ಕೂಲಿಂದ ಬಂದಾಗ ಒಂದ್ ಸ್ವಲ್ಪ ಟೀ ಜೊತೆಗೆ ಹಾಕೊಡೋದಕ್ಕೆ ಒಂಥರ ರಿಫ್ರೆಶ್ಮೆಂಟು ಚೆನ್ನಾಗಿರುತ್ತೆ.
ಎಣ್ಣೆ ಹಾಕ್ಲಿ?
ಟೋಟಲಿ ರಕ್ಷಿತನ್ ಚೂಡ so super, so fantastic, so awesome. ನಾನು ಕನ್ನಡ ಡಿಕ್ಷನರಿಯಲ್ಲಿ ಪದಗಳನ್ನೆಲ್ಲ ಹುಡುಕಿ ಇವಾಗ ಅವಳಿಗೆ ಪ್ರಶಸ್ತಿಗಳು, ಬಿರುದು ಏನಾದ್ರೂ ಕೊಡ್ಬೇಕಾಗಿದೆ.
ಇಲ್ಲ.
ಸಾಕ.
ಈಗ ಈ ಚೂಡಾದ ಒರಿಜಿನಲ್ ಕುಕ್ ಬಂದು ಇವರೇ, ಸುನೀತಾ ಆಂಟಿ ಅಂತ. ಇವರು ತುಂಬಾ ಚೆನ್ನಾಗಿ ಅಡ್ಗೆ ಮಾಡ್ತಾರೆ. ಮುಂಚೆ ಮೆಸ್ಸು ಮಾಡ್ತಾ ಇದ್ರು, ಒಳ್ಳೆ ಅನುಭವ ಇದೆ.
ಅನ್ನಪೂರ್ಣೇಶ್ವರಿ ಅಂತ ಹೆಸರೇ ಇದೆ.
ನಮ್ಮ ಫ್ಯಾಮಿಲಿಲೆಲ್ಲ ಇವ್ರು ಒಂಥರ ಅನ್ನಪೂರ್ಣೇಶ್ವರಿ ಇದ್ದಂಗೆನೆ. ಎಷ್ಟು ಜನ ಬರ್ಲಿ, 10 ಜನ ಬರ್ಲಿ, 50 ಜನ ಬರ್ಲಿ, ಏನ್ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಅಡ್ಗೆ ಮಾಡಿ ಮಾಡಿ ಬಡಿಸ್ತಾ ಇರ್ತಾರೆ. ಸೊ ಚೆನ್ನಾಗಿ ಮಾಡಿದ್ದಾರೆ ಚೂಡ.
ಸೊ ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ವಿಡಿಯೋ ಇಷ್ಟ ಆದರೆ ಮಿಸ್ ಮಾಡ್ದೇನೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿಗೆ ಹೆಚ್ಚಿಗೆ ಜನರಿಗೆ ಶೇರ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋ ಜೊತೆ ಸಿಗ್ತೀನಿ. Take care and bye bye.